ಅವಘಡದಿಂದ ಸುತ್ತೂರು ಶ್ರೀಗಳು ಪಾರಾಗಿದ್ದಾರೆ. ಸುತ್ತೂರು ಜಾತ್ರೆಯ ಕುಸ್ತಿ ಪಂದ್ಯಾವಳಿಯನ್ನ ಉದ್ಘಾಟನೆ ಮಾಡಲಾಗ್ತಾ ಇತ್ತು. ಈ ಸಂದರ್ಭದಲ್ಲಿ ನೈಟ್ರೋಜನ್ ಬಲೂನ್ ಹಾರಿಸಿ ಕುಸ್ತಿ ಪಂದ್ಯಾವಳಿ ಉದ್ಘಾಟನೆ ಮಾಡುವಂತಹ ಒಂದು ಪ್ಲಾನ್ ಇತ್ತು. ಆದ್ರೆ ಬಲೂನ್ಗೆ ಬೆಂಕಿ ತಾಗಿದಂತಹ ಪರಿಣಾಮ ಬಲೂನ್ ಸ್ಫೋಟಗೊಂಡಿದೆ. ಬಲೂನ್ಗಳನ್ನ ಬಿಡುವ ಮುನ್ನವೇ ಸ್ಫೋಟಗೊಂಡಿದ್ದು ಘಟನೆಯಲ್ಲಿ ಮೂವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಇನ್ನು ಕುಸ್ತಿಪಟುಗಳು ಹಾಗೂ ಸುತ್ತೂರು ಶ್ರೀಗಳು ಸ್ಥಳದಲ್ಲೇ ಇದ್ರು.
ಅಣ್ಣ ಅಣ್ಣ ಹಿಂದೆ ಬಂದ್ಬಿಡಿ ಅಣ್ಣ. ಸುರೇಶ್ ಅಣ್ಣ ಕ್ಯಾಮ್ರಾ ತಗೊಳ್ಳಿ. ಅಣ್ಣ ಸುರೇಶ್ ಅಣ್ಣ ಕ್ಯಾಮ್ರಾ ತಗೊಳ್ಳಿ. ಅಣ್ಣ ಹಿಂದೆ ಬಂದ್ಬಿಡಿ ಅಣ್ಣ. ಸುರೇಶ್ ಅಣ್ಣ ಕ್ಯಾಮ್ರಾ ತಗೊಳ್ಳಿ. ಅಣ್ಣ ಸುರೇಶ್ ಅಣ್ಣ ಕ್ಯಾಮ್ರಾ ತಗೊಳ್ಳಿ. ಅಣ್ಣ ಹಿಂದೆ ಬಂದ್ಬಿಡಿ ಅಣ್ಣ. ಸುರೇಶ್ ಅಣ್ಣ ಕ್ಯಾಮ್ರಾ ತಗೊಳ್ಳಿ. ಅಣ್ಣ ಸುರೇಶ್ ಅಣ್ಣ ಕ್ಯಾಮ್ರಾ ತಗೊಳ್ಳಿ. ಅಣ್ಣ ಹಿಂದೆ ಬಂದ್ಬಿಡಿ ಅಣ್ಣ. ಸುರೇಶ್ ಅಣ್ಣ ಕ್ಯಾಮ್ರಾ ತಗೊಳ್ಳಿ. ಅಣ್ಣ ಸುರೇಶ್ ಅಣ್ಣ ಕ್ಯಾಮ್ರಾ ತಗೊಳ್ಳಿ. ಅಣ್ಣ ಹಿಂದೆ ಬಂದ್ಬಿಡಿ ಅಣ್ಣ. ಸುರೇಶ್ ಅಣ್ಣ ಕ್ಯಾಮ್ರಾ ತಗೊಳ್ಳಿ.
ಓಕೆ, ನೋಡ್ತಾ ಇದ್ದೀರಿ ಕುಸ್ತಿ ಪಂದ್ಯಾವಳಿಯ ಉದ್ಘಾಟನಾ ಸಂದರ್ಭ ಅದು. ಅಲ್ಲಿ ಸುತ್ತೂರು ಶ್ರೀಗಳು ಸೇರಿದಂತೆ ಕುಸ್ತಿ ಪಟುಗಳು ಕೂಡ ಇರ್ತಾರೆ. ಈ ಸಂದರ್ಭದಲ್ಲಿ ಬಲೂನ್, ನೈಟ್ರೋಜನ್ ತುಂಬಿದಂತಹ ಬಲೂನ್ ಏಕಾಏಕಿ ಬೆಂಕಿ ತಗುಲಿ ಸ್ಫೋಟಗೊಂಡಿದೆ. ಇದರ ಪರಿಣಾಮವಾಗಿ ಸಣ್ಣ ಪುಟ್ಟ ಗಾಯಗಳೊಂದಿಗೆ ಸುತ್ತೂರು ಶ್ರೀಗಳು ಸದ್ಯ ದೊಡ್ಡ ಅವಘಡದಿಂದ ಪಾರಾಗಿದ್ದಾರೆ. ಬೇರೆಯವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ, ಸುತ್ತೂರು ಶ್ರೀಗಳಿಗೆ ಏನಾಗಿದೆ, ಗಾಯಗಳಾಗಿದೆಯಾ ಅನ್ನೋ ಇನ್ಫಾರ್ಮೇಶನ್ ನ ಪಡೆದುಕೊಳ್ಬೇಕಿದೆ. ಸುತ್ತೂರು ಜಾತ್ರೆಯ ಅಂಗವಾಗಿ ಕುಸ್ತಿ ಪಂದ್ಯ ಪಂದ್ಯಾವಳಿಯನ್ನ ಆಯೋಜನೆ ಮಾಡಲಾಗಿದ್ದು, ಆ ಉದ್ಘಾಟನೆಯ ಸಂದರ್ಭದಲ್ಲಿ ನಡೆದಂತಹ ಒಂದು ಅವಘಡ ಇದು. ಬಲೂನ್ ಹಾರಿ ಬಿಡುವ ಮೂಲಕ ಪಂದ್ಯಕ್ಕೆ ಉದ್ಘಾಟನೆ ಮಾಡಬೇಕಿತ್ತು, ಆದ್ರೆ ಅದಕ್ಕೂ ಮುನ್ನವೇ ನೈಟ್ರೋಜನ್ ತುಂಬಿದಂತಹ ಈ ಬಲೂನ್ ಸ್ಫೋಟಗೊಳ್ತು. ಇದರ ಪರಿಣಾಮವಾಗಿ ಆ ಸುತ್ತ ಇದ್ದಂಥವರಿಗೆ ಬೆಂಕಿ ತಗುಲಿದ ಪರಿಣಾಮ ಸಣ್ಣ ಪುಟ್ಟ ಗಾಯಗಳಾಗಿವೆ.